ನೋಡ್ರಿ, ದೊಡ್ಡ ಶಾಸ್ತ್ರ ಹೇಳ್ತಾರೆ, ಹೆಂಡ್ತಿ ಗಂಡ ಜಗಳ ಯಾವಾಗವರೆಗೂ?
ಉಂಡು ಮಲಗುವವರು.
ಉಂಡು ಮಲಗುವವರೆಗೂ ಅಂತ. ನಾವಲ್ಲಿ ಒಂದು ಪಾರ್ಟಿಯವ್ರಿ, ನಾವು ಸ್ನೇಹಿತರುಗಳು, ಒಂದು ಸಂಸಾರ ಇದ್ದಂಗೆ. ನಮ್ಮ ಕಿತ್ಲಾಟ ನೀವೇನಾದ್ರು ನಂಬ್ಕೊಂಡ್ರೆ ದೇವರೇ ಗತಿ ನಿಮ್ಮ ಗತಿ.
ಮದುವೆಗೆ ಹೋದ್ಮೇಲೆ ಗೊತ್ತಾಯ್ತು ಸರ್, ಮದುವೆಗೆ ಹೋದ್ಮೇಲೆ.
ಏನಪ್ಪ, ಮದುವೆನೆಲ್ಲ ನಾವೆಲ್ಲರೂ ಕೂಡ ಅಷ್ಟೇ ಮಾತಾಡ್ತಾ ಇದ್ದೀವಿ, ಚೆನ್ನಾಗಿದ್ದೀವಿ. ಅದೇ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ ಅಷ್ಟೇ. ನನಗೂ ನಾರಾಯಣ ಸ್ವಾಮಿಗೆ ಏನೂ ಇಲ್ಲಪ್ಪ, ಪಾಪ ಪರ್ಸ್ನಲ್ ನಮಗೂ ಅವ್ರಿಗೂ ಏನೂ ಇಲ್ಲ. ಏನು ಆರೋಪ ಅಲ್ಲ, ನನ್ನ ಪ್ರಕಾರ ನನ್ನ ಪರ್ಸ್ನಲ್ಲಾಗಿ ಆರೋಪ ಮಾಡಲಿಲ್ಲ. ಒಕ್ಕೂಟದ ವಿಷಯದಲ್ಲಿ ಅನುಮಾನಗಳೇನಿತ್ತು ಅದರ ಬಗ್ಗೆ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ತಾ ಪ್ರಯತ್ನ ಮಾಡಿದೆ ಅಷ್ಟೇ. ಪರ್ಸ್ನಲ್ಲ ನಂಜೇಗೌಡರು ಅವ್ಯವಹಾರ ಮಾಡಿದ್ದಾರೆ, ನಂಜೇಗೌಡರು ತಿಂದಾಕವ್ರೆ, ನಂಜೇಗೌಡರು ಏನು ಮಾಡಬಾರ್ದನ್ನು ಮಾಡವ್ರೆ ಅಂತೆಲ್ಲ ಹೇಳಿ ಸ್ಟೇಟ್ಮೆಂಟ್ ನೋಡಿದ್ರಾ? ಇಲ್ಲಪ್ಪ. ನಿರ್ದೇಶಕರಾಗಿ ಹೊಸ್ದಾಗಿ ಬಂದಿದ್ದರು, ಎಲ್ಲೆಲ್ಲಿ ಏನಾಗೋದು ಏನೋ ಅನ್ನೋದು ಹೊಸ್ದಾಗಿ ಬಂದಂಥವ್ರಿಗೆ ಸ್ವಲ್ಪ ಅದೆಲ್ಲ ಕ್ಲಿಯರಾಗಿ ತಿಳ್ಕೊಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಷ್ಟೇ. ಅದೇ ತಪ್ಪೇನೂ ಅಲ್ಲ ಅದು.
ಸರ್, ನಿಮ್ಮ.